ಅಡಿಗೆ ಮನ್ಯಾಗ ಒಂದು ಸಾಮಾನ್ ಸಿಗುದಿಲ್ಲ ನೋಡು. ನಾ ಇಟ್ಟಿದ್ದು ಇಟ್ಟಲ್ಲಿ ಇರಂಗೇ ಇಲ್ಲವು. ಬರೇ ಅಲ್ಲಿ ಅಲ್ಲಿ ತೆಗದ್ ಇಲ್ಲಿ ಇಡುದು, ಇಲ್ಲಿ ತೆಗದ್ ಅಲ್ಲಿ ಇಡುದು, ಇದನ್ನ ಮಾಡ್ತಾ ಸೋಗ್ಲಾಡಿ. ಒಂದು ಚಮಚ ಸಿಗವಲ್ದು ನೋಡು ನನಗೆ ಅಡಿಗೆ ಮನ್ಯಾಗ. ಅಯ್ಯ, ಇದೇನು ಸಿಲಿಂಡರ್ ತೆಗೆದು ಇಲ್ಲಿ ಯಾರು ಇಟ್ಟಾರ? ಈ ಸೋಗ್ಲಾಡಿ, ಚಮಚ ಇಲ್ಲದಾವ? ಒಂದು ಸಿಗವಲ್ಲ ನನ್ನ ಕೈಯಾಗ.
ಅಯ್ಯ ಅತ್ತಿಯಾರ, ನೀವನ್ರಿ?
ಅಯ್ಯ, ಈಗಿಗೇನಾತಿಗೆ ಸೋಗ್ಲಾಡಿಗೆ? ಹುಚ್ಚರಂಗ ಒಬ್ಬಕ್ಕೆ ನಗಾಕತ್ತಾಳು.
ಯವ್ವ ದೇವ್ರೇ!
ಏ ಸೋಗ್ಲಾಡಿ, ಎದಕ್ ನಗಾಕತ್ತಿ ಹೇಳಾರ ನಗ? ಏನದ ಒಬ್ಬೊಬ್ಬಕ್ಕೆ ನಕ್ರಂಗ?
ಅಯ್ಯೋ ಅತ್ತಿಯಾರ, ಅದೇನಂದ್ರ, ಯವ್ವ, ನೆಗುನ ನಿಂದ್ರವಲ್ರಿ ಅತ್ತಿಯಾರ.
ಏನ್ ಎಲ್ಲಾರ ಹೋಗಿ ತಲಿಗಿಲಿ ಪೆಟ್ಟ ಹಚ್ಕೊಂಡ್ ಬಂದಿನ? ಎದಕ್ ನಗಾಕತ್ತಿ ಒಬ್ಬಕ್ಕೆ? ಏನನ್ನೋದು ಹೇಳ್ಯಾರ ನಗ, ಇಲ್ಲ ಹೊರಗೆ ಹೋಗತ್ತ ಹಾಳಾಗಿ. ನೋಡಕ್ಕಾಗಲ್ದ ನನಗೆ ನೀ ನಗುದು.
ಅಯ್ಯೋ ಅತ್ತಿಯಾರ, ನೀವು ಸಿಟ್ಟು ಮಾಡ್ಕೋಬೇಡ್ರಿ. ಅದೇನಂದ್ರಿ ಅತ್ತಿಯಾರ?
ಎಲ್ಲೈತದ ಕಸಬರ್ಗಿ? ಕಸಬರ್ಗಿ ಮಡ್ಡಿ ತಗೊಂಡ್ರ ನಾನು ನಿನಗ ಲೆಕ್ಕಕ್ಕೆ ಬರ್ತೀನಿ ನೀನು. ಏನದ, ಎದಕ್ ನಗಾಕತ್ತಿ ಹೇಳ್ತಿಲ್ಲ?
ಅತ್ತಿಯಾರ, ಅದೇನಂದ್ರಿ, ನೀವು ಕೆಂಪು ಸೀರೆ ಉಟ್ಕೊಂಡಿರಲ್ರಿ ಇವತ್ತ, ಅತ ಹೊಳ್ ನಿಂತಿದ್ರಿ ಯಾರು ನೀವು? ನನಗೆ ಸೇಮ್ ಸಿಲಿಂಡರ್ ಕಂಡಂಗ ಕಾಣಕತ್ತಿದ್ರಿ ಅತ್ತಿಯಾರ ನೀವು. ನಾ ಅದಕ್ಕೆ ಒಳಗೆ ಬಂದ್ಬಿಟ್ಲೆ ಯಾರದ ಸಿಲಿಂಡರ್ ಹೊರಗೆ ತೆಗೆದಿಟ್ಟಾರಂತ ಹೇಳಿ ಅನ್ಕೊಂತ ಬನ್ನಿರಿ ಅತ್ತಿಯಾರ. ನೋಡಿರ ನೀವು ಅದಿರಿ ಅತ್ತಿಯಾರ.
ಏನೇ, ನಾ ನಿನಗ ಸಿಲಿಂಡರ್ ಕಣ್ಣಂಗ್ ಕಾಣಕತ್ತೀನಿ?
ಹಂಗಲ್ರಿ ಅತ್ತಿಯಾರ, ನೀವಿರೋ ಹೈಟಿಗೂ ನೀವು ಉಟ್ಕೊಂಡಿದ್ದು ಸೀರೆಗೂ ಮಸ್ತ್ ಮ್ಯಾಚ್ ಆಗ್ಬಿಟ್ಟತ್ರಿ ಅತ್ತಿಯಾರ. ನೀವು ಸಿಲಿಂಡರ್ ಕಂಡಂಗ ಕಾಣಕತ್ತಿದ್ರಿ ನನಗೆ. ಈ ಕೆಂಪು ಸೀರೆ ಭಾಳ ಚಂದ ಆಗೈತ್ರಿ ಅತ್ತಿಯಾರ ನಿಮಗೆ.
ಇಲ್ಲಿ ನೋಡಿಲ್ಲ, ಈಗ ಸುಮ್ಮನೆ ಇದ್ದಿ ಸರಿ, ಇಲ್ಲಾಂದ್ರ 32 ಹಲ್ಲುನು ಕಿತ್ತು ಮತ್ತೆ ಕೈಯಾಗ ಕೊಡ್ತಾನೆ ನಿನಗ. ನಡಿ, ಹಾರೆ ನೋಡ್ ನಡಿ. ಏನು ತ್ರಿಪುರ ಸುಂದ್ರಿಕಿ ಕೆಂಪು ಸೀರೆ ಉಟ್ಕೊಂಡ್ರ ನಾ ಸಿಲಿಂಡರ್ ಕಣ್ಣಂಗ್ ಕಾಣ್ತಾನಂತಿಕಿ.
ಆತು ಬಿಡ್ರಿ ಅತ್ತಿಯಾರ, ಹೊಕ್ಕೇನ ಅಷ್ಟೇ ಸಿಟ್ ಮಾಡ್ಕೋತೀರಿ.
ನಮ್ಮ ಅತ್ತಿ ಸೊಸಿ ಕಾಮಿಡಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ದಿನ ಹೊಸ ಹೊಸ ವಿಡಿಯೋಗಳನ್ನ ಹಾಕ್ತಿರ್ತೇವಿ ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಅದ ಮಗನ್ ಮದುವೆ ಆದಾಗ ನೋಡ್ಬೇಕ ಯವ್ವ, ಆಕಿನ್ ಹೆಂಗ್ ಹೇಳ್ತಿದ್ಲಂದಿ, ಅಯ್ಯೋ ನನ್ ಸೊಸಿ ಬಾ ಚಲೋ ಅದಾಳ ಯವ್ವ, ಈಗ ಯಾರ ಹಂಗಲ್ಲ ಯವ್ವ ನನ್ ಸೊಸಿ ಅಂತಿದ್ಲಲ್ಲ ಯವ್ವ. ಏ ಬರತಾಳ ಏಲ್ ರತ್ನವ. ರೂಪ, ಪಲ್ಯ ಏನ್ ಮಾಡಿಯ? ಅಯ್ಯ, ಏನಿಲ್ ಬಿಡ, ಅದ ಬದ್ನಿಕಾಯಿ ಮಾಡಿದ್ನಿ. ನೋಡಿ ಅವ್ರನ್ನ ಬಿಡಾಡ್ಯಾರ್ನಿ, ಇಷ್ಟೋತನ ಏನ ಬೇರೆ ಏನ ಮಾತಾಡತಿದ್ರು, ನಾ ಬಂದ್ ಕೂಡ್ಲೆ ಪಲ್ಯ ಸುದ್ದಿ ತೆಗದ್ರ. ಅಯ್ಯ, ಎಲ್ಲಾರು ಹಾರೆ ಮಾಡ್ಕೊಂಡ ಕುಂತ್ರೇನ? ಏಯ್ ಬಾರ ರತ್ನವ. ಹ್ಞೂ, ಹಾರೆ ಆಗಿತ್ ನೋಡ, ಬಾ ಕುಂದ್ರ ಬಾ. ನಿಂದು ಹಾರೆ? ನಂದು ಆತ್ ನೋಡ ಪಾರಕ್ಕ ಹಾರೆ. ಬಾರ ರತ್ನವ, ಕುಂದ್ರ ಬಾ, ಮಾತಾಡೋಣ. ಅಯ್ಯ ಇಲ್ ತಡಿವ, ನಾನು ಗಿರ್ನಿ ಹೊಂಟಿದ್ನಿ, ಗಿರ್ನಿ ಯಾವ ಕಥಾ ತೆಗ್ದನ್ನ ನೋಡ್ತಾನೆ. ತೆಗ್ದನ್ ನೋಡ ರತ್ನವಕ್ಕ. ನಾ ಬರೋ ಮುಂದ ಬಾ ಗದ್ಲಿತ ಹಾಕಾತಿದ್ ಮಂದಿ ಕಾಳ. ಅಯ್ಯ ಹೌದನ, ತಡಿ ಹಂಗಾರ ಅತ್ತ ತಗೊಂಡ್ ಹೋಗ್ಬಿಡ್ತಾನ ಈಗ ಕಾಳ. ಪಾರಕ್ಕ ಬಾಳ ತೆಗಿತಾನ ಈಗ ಬಂದ ಕೇಳಿಸ್ಕೊಂಡಿಲ್ಲ ನಾವು ಮಾತಾಡೋದು ಮತ್ತೆ? ಇಲ್ಲ, ಈಗ ಬಂದಿದ್ಲಕ್ಕೆ. ಹೌದನ ಯವ್ವ, ಕೇಳಿಸ್ಕೊಂಡ್ರ ಅದ್ರ ಬಾಯಿಗೆ ಹತ್ತಾರ ರೇ ಯವ್ವ, ಬಾಯಿ ಮಾಡ್ಕೊಂತ ನಿಂದಿರ್ತತಿ. ಇದೆಲ್ಲಿ ನಿಚ್ಚಿನ ಕೇತೆ ಯವ್ವ, ಮ್ಯಾಲ ಹಾಕಿದ್ ಒಂದೆರಡು ಸಂಡ್ಗಿ ತಕೋಬೇಕಂದ್ರ ಬರೀ ಅಳಗಾಡಕತ್ತತಿ. ನಮ್ಮ ಅತ್ತೆರ ಇದ್ದಿದ್ರ ಅವ್ರನ್ನ ಕೆಳಗೆ ಹಿಡ್ಯಾಕಚ್ಚಿ ನಾ ಮ್ಯಾಲಾರ ಹತ್ತಾಕ್ ಬರ್ತಿತ್ತು. ಎಲ್ಲಿ ಹೋಗಿ ಯಾರ ಮನ್ಯಾಗ ಮಾತು ಕುಂತಾರ ಏನ?
ಏ ಸೋಗ್ಲಾಡಿ, ನಿಚನ್ಕಿ ಮುಂದೆ ನಿಂತ ಏನ್ ಮಾಡಕತ್ತೀಯ?
ಆ ನಿಚನ್ಕಿ ಹಾಲು ಎನ್ಸಕತ್ತನ್ರಿ ಅತ್ತಿಯಾರ.
ಎನಸಾಕೆ ಬಿಡ್, ನೀ ಏನ್ ಎನಸಂತಾಕಿಲ್ಲ ಬಿಡ್ರ, ನನ್ ಬಾಯನ್ ಹಲ್ಲು ಎನಸ್ತೀನಿ ನೀನು.
ಅತ್ತಿಯಾರ, ಮ್ಯಾಲ್ ಹಾಕಿ ಸಂಡ್ಗಿ ತಕೋಬೇಕಂದ್ರೆ ನಿಚನ್ಕಿ ನಿಂದ್ರವಲ್ರಿ, ಬರೇ ಅಳಗಾಡತತ್ರಿ. ಒಂದ್ ಕೆಲಸ ಮಾಡ್ರಿ ಅತ್ತಿಯಾರ, ನೀವು ಕೆಳಗೆ ಹಿಡ್ಕೊಂಡು ನಿಂದ್ರಿ, ನಾ ಮ್ಯಾಲ್ ಹತ್ತೆ ತಕೊಂಬರ್ತೇನಂತ್ರಿ.
ಆ ನಿಚನಿಗೆ ನಿನ್ನಂಗ ಐತ್ ಮತ್ತ. ನೀನ ನಾ ಹೇಳಿದ ಕೆಲಸ ಒಂದ್ ನೆಟ್ಟಗ ಮಾಡ್ದಲ್ಲ, ಹಂಗ ಅದು ಅಳಗ್ಯಾಡಕತ್ತತ್ ನೋಡ್. ಸರಿ ಇಲ್ಲಿ ನಾ ಹತ್ತೆ ತಕ್ಕೋತಾನಂತ.
ಅತ್ತಿಯಾರ ಬ್ಯಾಡ್ರಿ, ಮೊದ್ಲ ಅದು ಅಳಗಾಡಕತ್ತತ್, ನಾ ಈಗ ಹೇಳಕತ್ತನ್ರಿ, ಹತ್ತಾಕ್ ಹೋಗ್ಬೇಡ್ರಿ. ನೀವು ಕೆಳಗ್ ನಿಂತ ಹಿಡ್ಕೋರ್ ಸಾಕ, ನಾ ಹತ್ತೆ ತಕೋತಾನಂತ್ರಿ.
ಅಂದ್ರ ನನಗೆ ನಿಚನ್ಕಿ ಮೇಲೆ ಹತ್ತಾಕ್ ಬರುದಿಲ್ಲ ಅಂತ ಹೇಳಾಕತ್ತೀನ ನೀನ? ಏನ್ ಇಂಥ ಕೆಲಸ ಮಾಡೇ ಇಲ್ಲ ನೋಡ್ ನಾನು, ನೀನೇ ಬಂದಿದ್ದ ಇಷ್ಟು ದಿನ ಮಾಡಾಕ. ಅಯ್ಯ, ಇದೆಂತ ನಿಚ್ಚನ್ಕಿ, ಒಂದ ನಿಚ್ಚನ್ಕಲ್ಲಿ ಇದ್ರ ಮೇಲೆ ಇನ್ನೊಂದ್ ನಿಚ್ಚನ್ಕಿ ಜೋಡಿಸಿ ಹತ್ತೇನ್ ನಾನು.
ಅತ್ತಿಯಾರ ಹಂಗಲ್ರಿ, ಇದು ಮೊದ್ಲ ಅಳಗಾಡತತ್ರಿ ನಿಚ್ಚನ್ಕಿ. ನೀವು ಬೇರೆ ದಪ್ಪದಿರ, ಮತ್ ಹತ್ತಿ ಬಿದ್ರಿ ಅಂದ್ರ ನಡ ಮುರಿತೈತ್ ನೋಡ್ರಿ ಅತ್ತಿಯಾರ.
ನಾ ದಪ್ಪಿದ್ರ ನನಗೇನು ನಿಗುದಿಲ್ಲ ಅಂತ ಮಾಡಿಯೇನ? ನಾ ಹತ್ತಾಕೆ ಅಂದ್ರ ಹತ್ತಾಕೆ. ಈಗ ನೋಡಿ ಒಂದಿಟ ಕಣ್ ತಗದ್ ಹೆಂಗ್ ಸರ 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 ಏರ್ತಾನಂತ ಹೇಳಿ.
ಏನ ಪಾರ, ಕಾತಿ ಸಸಿ ಇಬ್ರು ಕೂಡಿ ನಿಚನ್ಕಿ ಮುಂದೆ ನಿಂತು ಬಾಯ್ ಮಾಡಕತ್ತೀರಿ? ನೋಡಕಲ್ಲವತಿ, ನೀನಾರ ಹೇಳ ನಮ್ಮ ಅತ್ತಿಗೆ. ಆ ನಿಚನ್ಕಿ ಮೊದ್ಲ ಅಳಗಾಡತತಿ, ಅದಕ್ಕ ನೀವು ಹತ್ತದ್ ಬ್ಯಾಡ್ರಿ, ನಾ ಹತ್ತನ ಮ್ಯಾಲ ನೀವು ಹಿಡ್ಕೊಂಡು ನಿಂದಿರಿ ಅಂದ್ರ ನನ್ನ ಮಾತು ಕೇಳವಲ್ರಂಗಾರ. ಅವ್ರ ಹತ್ತಾರಂತ.
ಅಲ್ಲ ಪಾರಕ್ಕ, ನಿಚಿನ್ ಕಳಗಾಡಕತ್ರ ನೀ ಯಾಕೆ ಹತ್ತಿ ಬಿಡಯವ್ವ, ಆಕೆ ಹತ್ತಾಳೆಲ್ಲ. ಅಂದ್ರ ನೀನು ನನಗೆ ನಿಚಿನ್ಕಿ ಮೇಲೆ ಹತ್ತಾಕ್ ಬರುದಿಲ್ಲ ಅನ್ನಕತ್ತಿ ಈಗ. ನಾ ಹಂಗಂದಿಲ್ಲ ಪಾರಕ್ಕ, ನಿಚಿನ್ಕಿ ಅಗ್ಯಾಡತತ ನಾತಾಳಲ್ಲ ಪಾರಕ್ಕ ನಿನ್ ಸುಸಿ, ಅದಕ್ಕೆ ಹೇಳಿನ್ವಾ ನಾನು. ಈಕಿಗೆ ಹತ್ತಾಕ್ ಬರವಲ್ದ ನಿಚಿನ್ಕಿ ಮೇಲೆ, ಅದಕ್ಕೆ ಅಳಗ್ಯಾಡತತ ನಾತಾಳಕಿ. ನೋಡಿ ನಾ ಹತ್ತನ್ ಹೆಂಗ್ ಹತ್ತನ ಅಂತ ಹೇಳಿ.
ಅತ್ಯಾರ, ನೀವು ಮ್ಯಾಲ ಹತ್ತಾಕ್ ಹೋಗಿ ನಿಚಿನ್ ಕೆಳಗಾಡಿ ನೀವು ಕೆಳಗ್ ಬಿದ್ದ ನಿಮ್ಮ ಕಾಲ್ ಮುರಿದ, ಮತ್ತೆ ಮ್ಯಾಲದ ನೀವು ನಡ್ಯಾಕ್ ಹೋಗಿ ಮತ್ತೆ ಬಿದ್ದ ನೀವು ನಡ ಮುರ್ಕೊಂಡ. ಅತ್ಯಾರ, ಇಷ್ಟೆಲ್ಲ ಆದ್ರೂ ನನ್ನ ಮೇಲೆ ಏನು ಬರಂಗಿಲ್ಲ ರೀ. ಮತ್ತೆ ನಾ ಈಗ ಬೇಡ ನಾತ ನಿಚಿನ್ಕಿ ಮ್ಯಾಲ ಹತ್ತದ.
ನಾ ಎದಕ್ ಬೇಳಿ? ನಾ ಹತ್ತನ್ ನೋಡಿಗ. ಯವ್ವ ಕಲ್ಲವ, ನಿಚಿನ್ ಕಳಗಾಡತ ಹಿಡ್ಕೊ ಬರಲೇ. ಪಾರಕ್ಕ ಬಂತಡಿಯವ್ವ, ನಾವ್ ಮೊದ್ಲೇ ಹೇಳಿದ್ದೀನಿ ನಿನಗೆ ಹತ್ತ ಬೇಡ ಯವ್ವ, ನಿಚಿನ್ ಕಳಗಾಡ್ತತ ಅಂತ ಹೇಳಿ. ಎಲ್ಲ ಮಾತ್ ಕೇಳ್ತೀನಿ ನೀನು.
ಅತ್ತಿಯಾರ, ನಾ ಗಿನಿ ಹೇಳ್ದಂಗೆ ಹೇಳಿನ್ರಿ, ನನ್ನ ಮಾತೆಲ್ಲಿ ಕೇಳ್ತೀರಿ ನೀವು? ಒಟ್ಟು ನಿಮ್ದ ನಡಿಬೇಕ್ರಿ ನಿಮಗ.
ಏ ಸೋಗ್ಲಾಡಿ, ಈಗೇನ್ ಮಾತಾ ಹೇಳ್ತೀಯ? ಬಂದ್ ಹಿಡ್ಕೋತೀಯ ನನ್ನ? ಹಿಡ್ಕೋ ಬಾರ, ಅಳಗ್ಯಾಡಕತ್ತದ ಇದು, ಬೀಳ್ತನ್ ಕೆಳಗ.
ಬಂದಿರಿ ಅತ್ತಿಯಾರ. ತಡಿ ಕಲ್ಲವತಿ, ನೀ ಆಚೆ ಕಡೆ ಹೋಗಿ, ನಾ ಈಚೆ ಕಡೆ ಹಿಡಿತೀನಿ.
ಹಗರ್ ಕೈಳಿಯ ಪಾರಕ್ಕ, ಮತ್ ಮ್ಯಾಲ್ ಬಿದ್ದಿ. ಚಂದಂಗೆ ಹಿಡಿರ್ಲಿ. ಇವ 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 ಬಿದ್ನಿಲಿ.
ಅಯ್ಯೋ ಯವ್ವ ಪಾರಕ, ನಾ ಸತ್ನೆ ಯವ್ವ.
ಅಯ್ಯೋ ತಡಿಲೇ ಕಲ್ಲವ್ವ, ನಾನು ಬಿದ್ನಿ, ನನಗೂ ಪೆಟ್ಟ ಹತ್ತೈತಿ. ಏ ಸೋಗ್ಲಾಡಿ, ಎಬ್ಸ್ಬಾರ.
ಬನ್ನಿರಿ ಅತ್ತಿಯಾರ. ಯವ್ವ ಪಾರಕ, ನಾವಳೆ ಬನ್ನಿ ಯವ್ವ ನಿನ್ ಮನಿ ಕಡೆ. ಅಯ್ಯೋ, ನನ್ನ ನಡಾನ ಮುರಿತ ಪಾರಕ್ಕ, ನನ್ನ ನಡ ಮುರಿದೇನೆ ಇವತ್ತ. ಹೇಳ್ರಿ ಅತ್ತಿಯಾರ, ಹಗರ್ಕ ಹೇಳ್ರಿ. ಹೇಳಕಲ್ಲವತಿ, ಹಗರ್ಕ ಹೇಳ. ಯವ್ವ, ನನ್ನ ನಡ ಮುರಿದ್ಲ ಯವ್ವ ನಿಮ್ಮ ಅತ್ತಿ.
ಏನೊಂದಿಟ್ ನೀಚಿನ ಬಿದ್ದ ತಗೋ ಮ್ಯಾಲ ಅಂತ ಕೆಲ ನಡಾನ ಮುರಿತನಕಿದೆ.
ಯವ್ವ ಪಾರಕ್ಕ, ನಾನ್ ಇವ ಕೆಳಗ್ ಬಿದ್ದಾಕಿ, ನೀ ಏನ್ ಮ್ಯಾಲ್ ಬಿದ್ದಿ, ನಿನಗೇನು ನೋವಾಗಿಲ್ಲ. ನಾ ಕೆಳಗ್ ಬಿದ್ದಾಕಿ ಗೊತ್ತ ನನ್ನ ಪರಿಸ್ಥಿತಿ ಏನಂತ ಹೇಳಿ. ನಾವಳೆ ಬನ್ವ ಈ ಅತ್ತಿ ಸುಸಿ ನಡಕ, ಇಬ್ರು ಕೂಡ ನನ್ನ ನಡ ಮುರಿದ್ರ.
ಆಹಾ, ಗಮ್ಮಂತ ವಾಸನೆ ಬರತೈತಿ ಚಾದ್. ಅಲ್ಲ, ಒಂದ್ ಚಾದ ಅಂಗಡಿ ತೆಗೆದ್ ಬಿಡ್ಲೆ ನಾನು? ಎಷ್ಟು ಚಲೋ ಚಾ ಮಾಡ್ತಾನೆ, ಮಸ್ತ್ ಬಿಸ್ನೆಸ್ ಆಕತ್ ನೋಡು. ಆರಾಮ್ ಸೋಪಾದ ಮೇಲೆ ಕುಂತ್ಕೊಂಡ ಚಾ ಕುಡ್ಕೊಂತ ಟಿವಿ ನೋಡೋಣಂತ. ನಮ್ಮ ಅತ್ತಿನೂ ಮನ್ಯಾಗಿಲ್ಲ, ಹೆಂಗಿದ್ರು ಯಾರು ಕಾಡಾರಿಡೋಂಗಿಲ್ಲ ಇವತ್ತು. ಈ ಸಮಯ ಆನಂದಮಯ, ಈ ಸಮಯ ಆನಂದಮಯ.
ಅಯ್ಯ ಸೋಗ್ಲಾಡಿ, ನನಗ ಮಾಡಿದ್ದೇನ ಚಾ?
ಅತ್ತಿಯಾರ, ನೀವಿನ್ನ ಹೋಗಿಲ್ಲನ್ರಿ?
ಅಯ್ಯ ಹೋಗಿದ್ನೇ ಇವ. ಆ ಕಲೋನ್ ಮನಿ ಮುಂದ್ ಕುಂತ್ ಕುಂತ ಬ್ಯಾಸರ ಆತಕ್ ಇನ್ನ ರೆಡಿನೇ ಆಗಿಲ್ಲ. ಅದಕ್ಕ ಮನಿಗೆ ಹೋಗಿ ಬರ್ತಂತಡಿ ಅಂತ ಹೇಳಿ ಬನ್ನಿಯ ಹೊಳ್ಳೆ. ಚಲೋ ಮಾಡಿದ್ ನೋಡ್ ಚಾ ಮಾಡಿ, ನನಗೂ ಚಾ ಕುಡಿ ಹಂಗಾಗಿತ್ತಂಗಾರ. ತತಾ ಇಲ್ಲದನ್.
ಅತ್ತಿಯಾರ, ಈ ಚಾ ರೀ, ಈ ಚಾ ಬ್ಯಾಡ್ರಿ ಅತ್ತಿಯಾರ, ನಿಮಗೆ ಬ್ಯಾರೆದ್ ಮಾಡ್ಕೊಡ್ತೇನೆ ತಡ್ರಿ.
ಏಕ, ಅದ್ಯಾಕ್ ಬೇಡ? ಅದನ್ನ ತೊಂಬ ಇಲ್ಲ ನನಗೆ, ಅದನ್ನ ಕುಡಿತೇನೆ ನಾನು.
ಅತ್ತಿಯಾರ, ಇದ್ರಾಗ ಇರಿ ಬಿದ್ದಿತ್ರಿ.
ಅಯ್ಯ, ಇರಿ ಬಿದ್ರಿ ಏನಾತ? ತಗದು ಕುಡಿದು. ಇಂಥದ್ ಎಷ್ಟ್ ಸತ ಕುಡ್ಸಿಲ್ಲ ನಿಮಗೆಲ್ಲಾರ್ಗಿ. ತತಾ ಇಲ್ಲಿ, ಕುಡಿತೇನೆ ನಾನು.
ಎಂತ ಚಲೋ ಗಟ್ಟೆನ ಹಾಲು ಹಾಕಿ ಯಾಲಕ್ಕಿ ಹಾಕಿ ಚಲೋ ತೆಗೆ ಗಮ್ಮನ್ನು ಚಾ ಮಾಡ್ಕೊಂಡು ಕುಡಿಬೇಕಂದ್ರೆ ನಮ್ಮ ಅತ್ತಿ ಬಂದು ಚೂಡಾದ್ ನೋಡು. ಚಾ ಅಂದ್ರನ ಓಡೇ ಬರ್ತಾರ ನೋಡು. ರಾತ್ರಿ ಮಕ್ಕೊಂಡಾಗ ಸರ್ವತ್ನ್ಯಾಗ ಎಬ್ಬಿಸ್ಕೊಡ್ರಿ ನೀವು ಚಾ ಅಂದ್ರ ಕುಡಿತಾರ ನಮ್ಮ ಅತ್ತಿ. ನಾ ನನಗಂತ ಹೇಳಿ ಒಬ್ಬಕಿಗೆ ಮಂದಗ ಚಾ ಮಾಡ್ಕೊಂಡ್ರೆ ನಮ್ಮ ಅತ್ತಿ ಕುಡಿಯಾಕತ್ಲದನ್ನು.